ಸೊ ಇವಾಗಿನ ಪ್ರಶ್ನೆ ಏನಂತಂದ್ರೆ 5 ವಿಷಯಗಳಂತ ಹೇಳ್ತಾರೆ, ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನಂತ ಕೇಳಿದ್ದು. ಸೊ ಈ 5 ವಿಷಯ ಅನ್ನೋ ಕಾನ್ಸೆಪ್ಟೇ ನಾವು ಫಸ್ಟ್ ಕೇಳ್ತಾ ಇರೋದು. ಅವ್ರು ಹೇಳಿರೋ ಪ್ರಕಾರ ಇದು ಮೊಟ್ಟೆ, ಉಪ್ಪು, ಸಕ್ಕರೆ, ಮೈದಾ ಮತ್ತು ಅಕ್ಕಿ. ಸೊ ಈ 5 ವಿಷಯಗಳನ್ನ ನಿಮ್ಮ ಜೀವನದಿಂದ ನೀವು ತೆಗೆದ್ಬಿಟ್ರೆ ಚೆನ್ನಾಗಿರ್ತೀರಾ ಅಂತ ಅವ್ರಿಗೆಲ್ಲೋ ಕೇಳಿದಾರಂತೆ, ಅವ್ರಿಗೆ ರೆಫರೆನ್ಸ್ ಗೊತ್ತಿಲ್ಲ. ಹಾಗಾಗಿ ನಾನು ಹೇಳ್ತಾ ಇರೋದು, ನಾನು ಈ 5.5 ವರ್ಷ Ayurveda ಓದಿರೋದು, 3 ವರ್ಷ MD ಓದಿರೋ ಎಲ್ಲಿ ಸಹನು ಈ ರೆಫರೆನ್ಸ್ಗಳನ್ನ ನಾನು ನೋಡಿಲ್ಲ. ಮತ್ತೆ ಇನ್ನೊಂದು ಹೇಳೋದಾದ್ರೆ ಈ 5 ವಿಷಯ ಅಂದ್ರೆ ಓಕೆ, ಇದೈದನ್ನು ನಾವು ಎಲಿಮಿನೇಟ್ ಮಾಡಿಬಿಡ್ಬೇಕಾ ಅನ್ನೋ ಪ್ರಶ್ನೆಗೆ ನನ್ನ ಉತ್ತರ ನೀವೇ ಯೋಚನೆ ಮಾಡಿ. ನಾನು ಕೆಲವೊಂದಿಷ್ಟು ಪಾಯಿಂಟ್ಸ್ಗಳನ್ನ ಯಾವುದು ವಿಷ ಯಾವುದು ಅಲ್ಲ ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಅದರ ನಂತರ ಈ 5 ವಿಷಯಗಳನ್ನ ನೀವು ತಿನ್ಬೇಕೋ ಬೇಡವೋ ಅನ್ನೋದು ನಿಮ್ಮ ನಿಮ್ಮ ಲಾಜಿಕಲ್ ಮೈಂಡಿಗೆ ಬಿಟ್ಟಿರೋ ಅಂಥದ್ದು, ಆಯ್ತಾ? ಇಲ್ಲಿ ನೀವು ಹೇಳಿದ್ದು ಉಪ್ಪು, ಸಕ್ಕರೆ, ಮೈದಾ, ಮೊಟ್ಟೆ ಮತ್ತು ಅಕ್ಕಿ ಅಲ್ವಾ? ಸೊ ಈ 5 ವಿಷಯಗಳನ್ನೇ ಮಾತ್ರ ಯಾಕೆ ಹೇಳಿದ್ರು ನನಗೆ ಗೊತ್ತಿಲ್ಲ. ಯಾವುದೇ ಒಂದು ವಸ್ತು ವಿಷ ಅಂತ ನಿಮ್ಮ ದೇಹಕ್ಕಾಗೋದು ಯಾವಾಗ? ನಿಮ್ಮ ದೇಹ ಅದನ್ನು ಸಮರ್ಥವಾಗಿ ಪಚನ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗದೇ ಇದ್ದಾಗ ಅದು ವಿಷ ಅಂತ ಹೆಸರನ್ನ ತಗೊಳ್ಳೋದು. ಅಥವಾ ಈಗ ಅಲರ್ಜಿ ಅಂತ ಹೇಳೋದಾದ್ರೂ ಯಾವಾಗ? ಆ ಒಂದು ಫುಡ್ಡನ್ನು ತಗೊಂಡಾಗ, ಆ ವಸ್ತುವನ್ನು ಸೇವನೆ ಮಾಡಿದಾಗ ಅಥವಾ ಆ ವಸ್ತುವಿಗೆ ನೀವು ಎಕ್ಸ್ಪೋಸ್ ಆದಾಗ ನಿಮ್ಮ ದೇಹ ಅದನ್ನ ಜೀರ್ಣಿಸ್ಕೊಳ್ಳೋಕ್ಕೆ, ರಿಸೀವ್ ಮಾಡ್ಕೊಳ್ಳೋಕ್ಕೆ ಆಗಲ್ಲ, ಆಗ ನಿಮ್ಮಲ್ಲಿ ಅದು ವಿಷ ಆಗಿರುತ್ತೆ ಅಷ್ಟೇ ಹೊರತಾಗಿ ಪರ್ಟಿಕ್ಯುಲರ್ ಈಗ ಎಷ್ಟೊಂದು Ayurveda ಔಷಧಿಗಳಲ್ಲಿ ಕೂಡ ನಾವು ವಿಷದ ದ್ರವ್ಯವನ್ನು ಬಳಸ್ತೀವಿ. ಅಂದರೆ ಟೆಕ್ನಿಕಲಿ ಮೊಲಿಕ್ಯುಲರ್ ಲೆವೆಲಲ್ಲಿ ಇದು ಪಾಯ್ಸನ್ ಅಂತಿರುವಂತಹ ವಸ್ತುಗಳನ್ನು ಕೂಡ ಔಷಧಿಯಾಗಿ ಆಯುರ್ವೇದದಲ್ಲೂ ಇದೆ, ಬೇರೆ ಇದರಲ್ಲೂ ಇದೆ. ಎಷ್ಟೆಲ್ಲ ಸತಿಯಲ್ಲಿ ಎಲ್ಲ ಸಿಸ್ಟಮ್ ಆಫ್ ಮೆಡಿಸಿನ್ಸಲ್ಲಿ ಕೂಡ ವಿಷವನ್ನೇ ಔಷಧಿಯಾಗಿ ಬಳಸೋದಿರುತ್ತೆ. Because ಯಾವ ಡೋಸಲ್ಲಿ ನಾವು ತಗೊಳ್ತಿದ್ದೀವಿ, ಯಾವ ರೀತಿಯಲ್ಲಿ ಕೊಡ್ತಾ ಇದ್ದೀವಿ, ಯಾವ ವ್ಯಕ್ತಿಗೆ ಯಾವ ಕಂಡೀಷನಲ್ಲಿ ನಾವು ಕೊಡ್ತಾ ಇದ್ದೀವಿ ಅನ್ನೋದ್ರ ಮೇಲೆ ವಿಷ ಕೂಡ ಔಷಧಿಯಾಗಿ ಪರಿವರ್ತನೆ ಆಗುವಂಥ ಸಾಧ್ಯತೆ ಇರುತ್ತೆ. ಇನ್ನು ಈ 5 ವಿಷ, ಆ ಇನ್ನೊಂದು ಇನ್ನೊಂದು ಇದೆಲ್ಲ ಜಸ್ಟ್ ಒಂದು ಪಬ್ಲಿಸಿಟಿ ಅಥವಾ ಮಾರ್ಕೆಟಿಂಗ್ ಟ್ರೆಂಡ್ ಅಂತ ಹೇಳಬೇಕು ಅಥವಾ ಸುಮ್ಮನೆ ಹೇಳಬೇಕು ಅಂತ ಹೇಳೋದು ನನಗೆ ಗೊತ್ತಿಲ್ಲ, ಯಾರು ಹೇಳಿದ್ದಂತನೂ ನನಗೆ ಗೊತ್ತಿಲ್ಲ. ಮೈದಾವನ್ನು ಬೇಡ ಅಂತ ಹೇಳಲಿಕ್ಕೆ ಓಕೆ ಕಾರಣ ಇರ್ಬೋದು, because ಅದು ಪಚನ ಕ್ರಿಯೆಗೆ ತುಂಬಾ ಕಷ್ಟ ಆಗುತ್ತೆ. ಆ್ಯಂಡ್ ಅದರಲ್ಲಿ ನರಿಶ್ಮೆಂಟ್ ಅನ್ನೋಂಥದ್ದು ಏನು ಹೇಳ್ಕೊಳ್ಳುವಂಥ ಎಕ್ಸ್ಕ್ಲೂಸಿವ್ ನರಿಶ್ಮೆಂಟ್ಗಳು ನಿಮ್ಗೆ ಏನು ಸಿಗಲ್ಲ, ಹಾಗಾಗಿ ಅದನ್ನು ಹೇಳಿರ್ಬೋದು, ಒಪ್ಪೋಣ. ಉಪ್ಪು ಮತ್ತು ಸಕ್ಕರೆ ಅಂತ ಬಂದಾಗ ನೋಡಿ, ಈ ಸಕ್ಕರೆಯ ಪ್ರೊಸೆಸಿಂಗಲ್ಲಿ ಬಹುಶಃ ಆಗ್ತಾ ಇರುವಂತಹ ಎಷ್ಟು ಅದರಲ್ಲಿ ಮ್ಯಾನಿಪುಲೇಷನ್ ಆಗ್ತಾ ಇದೆ, ಎಷ್ಟು ಕೆಮಿಕಲ್ಸ್ಗಳು ಅದರಲ್ಲಿ ಆ್ಯಡ್ ಆನ್ ಆಗ್ತಾ ಇದೆ, ಅದರಿಂದಾಗಿ ಅದನ್ನ ವಿಷ ಅಂತ ಹೇಳಿರ್ಬೋದು. ಬಟ್ ಅದಕ್ಕೆ ವಿಷ ಅಂತ ನೀವು ಬೆಲ್ಲ ತಿನ್ನೋರಿಗೂ ಹೇಳ್ತಾ ಇದ್ದೀನಿ, ಬೆಲ್ಲ ಏನು ಶುದ್ಧ ಅಮೃತದ ರೂಪದಲ್ಲಿ ಸಿಗ್ತಾ ಇಲ್ಲ. ಸಕ್ಕರೆಯನ್ನ ಸಕ್ಕರೆಯಾಗಿ ಮಾರ್ಲಿಕ್ಕೆ ಆಗದೆ ಇರುವಷ್ಟು ರೇಂಜಲ್ಲಿ ಹಾಳಾಗಿರೋ ಸಕ್ಕರೆಯನ್ನು ತಗೊಂಡು ಹೋಗಿ ಅದಕ್ಕೆ ಕಲರ್ಸನ್ನೆಲ್ಲ ಹಾಕಿ ಬೆಲ್ಲ, ಬೆಲ್ಲದ ಪುಡಿ ಇನ್ನೊಂದಿಷ್ಟೆಲ್ಲ ರೆಡಿ ಆಗ್ತಾ ಇರೋದು. ಸೊ ಸಕ್ಕರೆನೇ ಆಗಿರಲಿ ಬೆಲ್ಲನೇ ಆಗಿರಲಿ, ನನ್ನ ರಿಕ್ವೆಸ್ಟ್ ಏನಂತಂದ್ರೆ ಯಾವುದೇ ಸಿಹಿ ಪದಾರ್ಥವನ್ನ ಎಷ್ಟು ದೂರದಲ್ಲಿರ್ತೀರೋ ಅಥವಾ ಎಷ್ಟು ಮಿನಿಮಮ್ ಆಗಿ ಬಳಸ್ತೀರೋ ಅಥವಾ ಹಬ್ಬ ಹರಿದಿನ ವಿಶೇಷಗಳಿಗೆ, ಮದುವೆ ಉಪನಯನಗಳಿಗೆ ಮಾತ್ರ ಸೀಮಿತವಾಗಿತ್ತು ನಿಮ್ಮ ಡೈಲಿ ಲೈಫಲ್ಲಿ. Because ನೀವು ತಿನ್ನೋ ಅನ್ನದಿಂದ ಹಿಡಿದು ನೀವು ತಿನ್ನೋ ಪ್ರತಿಯೊಂದು ಗ್ರೇನ್ಸಲ್ಲಿಯೂ ಸಕ್ಕರೆ ಇರುತ್ತೆ.
ಯಾವುದೇ ಕಾರ್ಬೋಹೈಡ್ರೇಟ್ ಅಂಶ, ಈಗ ನಮ್ಮಲ್ಲಿ ನಾವು ಏನೇ ತೊಗೊಂಡ್ರು ಮಿಲೆಟ್ಸ್ ಇರ್ಬೋದು, ಧಾನ್ಯಗಳಿರ್ಬೋದು, ಅಕ್ಕಿ, ಗೋಧಿ, ರಾಗಿ, ಜೋಳ ಏನು ತೊಗೊಂಡ್ರು ಅದರಲ್ಲಿ ಕಾರ್ಬೋಹೈಡ್ರೇಟ್ ಇದೆ. ಪ್ರತಿಯೊಂದು ಕಾರ್ಬೋಹೈಡ್ರೇಟ್ ಕೂಡ ನಿಮ್ಮ ದೇಹದೊಳಗೆ ಹೋದಾಗ ಪಚನಕ್ರಿಯೆ ನಂತರದಲ್ಲಿ ಅದು sugar ಆಗಿಯೇ ಕನ್ವರ್ಟ್ ಆಗುವಂಥದ್ದು. ಎನರ್ಜಿ ಆಗುವ ಮೊದಲು ಅದು ಶುಗರೇ ಆಗತ್ತೆ. ಸೊ ಸಿಹಿ ತಿನ್ನಬೇಕು ಅಂತಂದರೆ ನೀವು ಪ್ರತಿ ಸತಿ ಸಕ್ಕರೆ ಅಥವಾ ಬೆಲ್ಲವನ್ನೇ ತಿನ್ಬೇಕಂತಿಲ್ಲ. ನೀವು ಅನ್ನ ತಿಂತಿದ್ರ, ಗೋಧಿ ತಿಂತಿದ್ರ, ಜೋಳ ತಿಂತಿದ್ರ, ಮಿಲೆಟ್ ತಿಂತಿದ್ರ, ಕಾರ್ಬೋಹೈಡ್ರೇಟ್ ಇರುವ ಯಾವುದೇ ಅಂಶ ನೀವು ತಿಂದರೂ ಅದು sugar ಆಗಿಯೇ ಕನ್ವರ್ಟ್ ಆಗೋದು. ಹಣ್ಣಿನ ಯಾವ ಅಂಶ ನೀವು ತಿಂದರೂ ಆ ಹಣ್ಣಿನಲ್ಲಿರುವಂಥ sugar ಕಂಟೆಂಟು ಸಿಹಿ ಅದು ನಿಮಗೆ ಎನರ್ಜಿಯನ್ನು ಕೊಡಲಿಕ್ಕೆ ಸಹಾಯ ಆಗುವಂಥದ್ದು. ಹಾಗಾಗಿ ನನ್ನ ಪ್ರಕಾರ ಕೇಳಿದರೆ ಸಕ್ಕರೆ ಇರ್ಬೋದು, ಬೆಲ್ಲವೇ ಇರ್ಬೋದು, ಯಾವುದೇ ಸಿಹಿಯನ್ನು ಪ್ರತಿನಿತ್ಯದಲ್ಲಿ ತೆಗೆದುಕೊಳ್ಳಿಕ್ಕೆ ಹೋಗಬೇಡಿ. ತುಂಬ ಜಾಸ್ತಿ ಪ್ರಮಾಣದಲ್ಲಂತೂ ಬೇಡವೇ ಬೇಡ. Because ನಾನು ನೋಡಿರೋ ಪ್ರಕಾರ ಬೆಳಿಗ್ಗೆ ಟೀಗೊಂದು ಚಮಚ, ಆಮೇಲೆ ಇನ್ನೊಂದು ಚಮಚ, ಮತ್ತು ಅಡುಗೆಗೊಂದು ಸ್ವಲ್ಪ, ಸಾಂಬಾರಿಗೊಂದು ಸ್ವಲ್ಪ, ಅದಕ್ಕೆ ಇದಕ್ಕೆ ಅಂತ ಹೇಳಿ ಅದ್ರ ಮೇಲಿಂದ ಸಿಹಿ ಏನಾದರೂ ಮಾಡಿದರೆ ಅದು ಒಂದು ಸ್ವಲ್ಪ ಅಂತ ಹೇಳಿಬಿಟ್ಟು ಬೆಲ್ಲವೇ ಆಗಲಿ ಸಕ್ಕರೆ ಆಗಲಿ ಪ್ರತಿಯೊಬ್ಬರಿಗೂ ದಿನದಲ್ಲಿ 3-4 ಚಮಚದಷ್ಟು ಹೋಗ್ತಾ ಇದೆ. ಖಂಡಿತವಾಗಿ ಇದು ಒಳ್ಳೇದಲ್ಲ. ಹಾಗಾಗಿ ಅದನ್ನು ವಿಷ ಅಂತ ಹೇಳಿರ್ಬೋದು. ಸೊ ಮೈದಾ ಆಯಿತು, ಸಕ್ಕರೆ ಆಯಿತು. ಇನ್ನೊಂದೇನು ಬಂತಲ್ಲಿ ಮೊಟ್ಟೆ. ಮೊಟ್ಟೆಯನ್ನು ವಿಷ ಅಂತ ಹೇಳಲಿಕ್ಕೆ ಕಾರಣ ಏನಾಗಿರಬಹುದು ಅಂತಂದರೆ, ಮೊಟ್ಟೆಯನ್ನು ತಿನ್ನೋದು ಯಾಕೆ? ಬೇಸಿಕಲಿ ಮೊಟ್ಟೆಯನ್ನು ಒಳ್ಳೆ ಫುಡ್ಡು ತಿನ್ನಿ ಅಂತ ಹೇಳಲಿಕ್ಕೆ ಸ್ಟಾರ್ಟ್ ಮಾಡಿದ್ದು ಆ ಮೊಟ್ಟೆಯೊಳಗೆ ಒಂದು ಮರಿಗೆ ಬೇಕಾಗುವಂಥ, ಅಂದರೆ ಒಂದು ಮರಿಯನ್ನು ನರಿಶ್ ಮಾಡಲಿಕ್ಕೆ ಏನು ಕಂಟೆಂಟ್ ಬೇಕೋ ಅದೆಲ್ಲವೂ ಇರೋದ್ರಿಂದ ನೀವು ತಿನ್ನೋದ್ರಿಂದ ನಿಮ್ಮ ದೇಹಕ್ಕೂ ಆ ನರಿಶಿಂಗ್ ಕಂಟೆಂಟ್ ಸಿಗತ್ತೆ ಅನ್ನೋ ಕಾರಣಕ್ಕೆ ಮೊಟ್ಟೆಯ ಬಳಕೆ ಬಂದಂಥದ್ದು. ಆದರೆ ಇವಾಗ ನಿಮಗೇನು ಮೊಟ್ಟೆ ಅಂತ ಸಿಗ್ತಾ ಇದೆ, ಆ ಮೊಟ್ಟೆಯನ್ನು ಮೊಟ್ಟೆಯಾಗಿ ಮಾರಲಿಕ್ಕೆ ಮಾತ್ರವೇ ಮಾಡಿದಂಥದ್ದು. ಉದಾಹರಣೆಗೆ ಈಗ ನಮ್ಮ ಮನೆಯಲ್ಲಿ ಕೋಳಿ ಗೂಡಿದ್ರೆ ಆ ಕೋಳಿ ಈಗಾಗಲೇ 3 ಮೊಟ್ಟೆ ಹಾಕಿದೆ, ಶಾಖ ಕಾವು ಕೊಡ್ತಾ ಇದೆ ಅಂತಂದ್ರೆ ಅಂಗಡಿಯಿಂದ ತಂದು ಒಂದು ಮೊಟ್ಟೆ ಇಟ್ಟು ನೋಡಿ, ಆ ಗೂಡೊಳಗೆ ಆ ಕೋಳಿ ಇಟ್ಟಂತಹ 3 ಮೊಟ್ಟೆ ಜೊತೆಯಲ್ಲಿ ನೀವು ಅಂಗಡಿಯಿಂದ ತಂದಂತಹ ಮೊಟ್ಟೆಯನ್ನು ಇಟ್ಟರೆ ಆ ಮೊಟ್ಟೆ ತರಕಾರಿ ಕೊಳ್ತಂತೆ ಕೊಳೆಯತ್ತೆ ಹೊರತಾಗಿ ಸ್ವತಃ ಕೋಳಿಯೇ ಕಾವು ಕೊಟ್ಟರೂ ಕೂಡ ಅದು ಮರಿ ಆಗಲ್ಲ. ಅಂದರೆ ಆ ಏನು ಅಂಗಡಿಯಲ್ಲಿ ನಿಮಗೆ ಮೊಟ್ಟೆ ಅಂತ ಸಿಗತ್ತೆ ಅದರಲ್ಲಿ ಮರಿಯನ್ನು ನರಿಶ್ ಮಾಡಿ ಮರಿಯನ್ನು ಉತ್ಪತ್ತಿ ಮಾಡುವ ಯಾವುದೇ ಸಾಮರ್ಥ್ಯ ಇಲ್ಲ. ಅದು ಕೇವಲ ನಿಮಗೆ ಮೊಟ್ಟೆಯಾಗಿ ಒಂದು ಫುಡ್ ಪ್ರಾಡಕ್ಟ್ ಆಗಿ ಸೇಲ್ ಮಾಡುವ ಪರ್ಪಸ್ಸಿಗೆ ಅಂತವೇ ರೆಡಿ ಮಾಡ್ತಿರೋದು. ಕೋಳಿ ಫಾರ್ಮ್ಗಳಲ್ಲಿ ಅದನ್ನು ಒಂದು ಫುಡ್ ಪ್ರಾಡಕ್ಟ್ ಆಗಿ ಮಾರಲಿಕ್ಕೆ ಇಡ್ತಾ ಇರೋದೇ ಹೊರತಾಗಿ ಅದು ಮರಿಯನ್ನು ಪೋಷಿಸುವಂತಹ ಸಾಮರ್ಥ್ಯ ಉಳ್ಳಂತಹ ಮೊಟ್ಟೆ ಅಲ್ಲ. ತರಕಾರಿ ಕೊಳ್ತಂಗೆ ಕೊಳೆಯತ್ತೆ, ಕೋಳಿಯೇ ಶಾಖ ಕೊಟ್ಟರೂ ಕೊಳೆಯತ್ತೆ ಅಂದಮೇಲೆ ಅದನ್ನು ನೀವು ತಿಂದು ಏನು ಉಪಯೋಗ ಆಗ್ಬೋದು, ಅಥವಾ ಅದರಿಂದ ನಿಮ್ಮಲ್ಲಿ ಇನ್ನಷ್ಟು ಆಮ ಉತ್ಪತ್ತಿ ಆಗುವ ಸಾಧ್ಯತೆ ಇರುವಂಥದ್ದು. ಹಾಗಾಗಿ ಅದನ್ನು ವಿಷ ಅಂತ ಹೇಳಿರ್ಬೋದು. ಅಷ್ಟಾಗಿಯೂ ಮೊಟ್ಟೆ ತಿನ್ಬೇಕಂತಂದರೆ ನಾಟಿ ಕೋಳಿಯದು ಮೊಟ್ಟೆಯನ್ನು ಅದು ಸ್ವಲ್ಪ ಪ್ರಮಾಣದಲ್ಲಿ, ಅದು ಬೇಯಿಸಿ ಮಾತ್ರ, ಹಸಿ ಹಸಿಯಾಗಿ ಮೊಟ್ಟೆಯ ರಸವನ್ನು ತಗೊಳ್ಳುವಂಥದ್ದೆಲ್ಲ ಬೇಯಿಸಿ ಮಾತ್ರ ಸ್ವಲ್ಪ ಪ್ರಮಾಣದಲ್ಲಿ ನಿಮ್ಮ ಫುಡ್ಡಲ್ಲಿ ಇನ್ಕ್ಲೂಡ್ ಮಾಡ್ಕೊಳ್ಬೋದು, ಏನೂ ತೊಂದರೆ ಇಲ್ಲ. ಆಯಿತು, ಇನ್ಯಾವುದಾಯ್ತು?
ಇನ್ನೊಂದು ಉಪ್ಪು ಹೇಳಿದ್ದು. ಉಪ್ಪು ವಿಷ ಅನ್ನೋದ್ರ ಬಗ್ಗೆ ನನಗಂತೂ ಇದರ ಬಗ್ಗೆ ನನ್ನ ಆಯುರ್ವೇದದ ನಾನು ಸ್ಟಡಿ ಮಾಡಿರುವಂಥ ರೆಫರೆನ್ಸ್ಗಳು ನೋಡಿದರೆ ಆಯುರ್ವೇದದಲ್ಲಿ ಉಪ್ಪಿನ ಬಗ್ಗೆ ತುಂಬ ಸವಿವರವಾಗಿ ಎಕ್ಸ್ಪ್ಲನೇಷನ್ಸ್ಗಳು ಬರುತ್ತೆ. ಉಪ್ಪು ಎಷ್ಟು ಅವಶ್ಯ ನಮ್ಮ ಜೀವನಕ್ಕೆ ಅನ್ನುವಂಥ ಎಕ್ಸ್ಪ್ಲನೇಷನ್ಸ್ಗಳು ಬರುತ್ತೆ. ಆ್ಯಂಡ್ ಉಪ್ಪಿನಲ್ಲೂ ವಿಧಗಳಿದ್ದಾವೆ, ಪಂಚಲವಣಗಳು ಅಂತ 5 ಥರದ ಉಪ್ಪಿನ ಬಗ್ಗೆ ನಮಗೆ ರೆಫರೆನ್ಸ್ಗಳು ಸಿಗತ್ತೆ. ಆ್ಯಂಡ್ ಆ 5 ಥರದ ಉಪ್ಪುಗಳು ಯಾರ್ಯಾರು ಬಳಕೆ ಮಾಡಬೇಕು, ಯಾರ್ಯಾರು ಮಾಡಬಾರ್ದು ಅನ್ನುವಂಥ ಲಿಸ್ಟೇ ಇದೆ. ಇಂಡಿಕೇಶನ್, ಕಾಂಟ್ರಾ ಇಂಡಿಕೇಶನ್ಸ್ಗಳು, ಆ್ಯಂಡ್ ಅದರ ಸಮ್ಯಕ್ ಯೋಗ ಲಕ್ಷಣ ಏನು, ಅದು ಅತಿಯೋಗ ಆದರೆ ಏನಾಗುತ್ತೆ, ಅಯೋಗ ಆದರೆ ಏನಾಗುತ್ತೆ, ಇದೆಲ್ಲ ರೆಫರೆನ್ಸ್ಗಳು ಆಯುರ್ವೇದದಲ್ಲಿ ಎಕ್ಸ್ಕ್ಲೂಸಿವ್ಲಿ ಸಿಗತ್ತೆ. ಸೊ ಅತಿಯಾಗಿ ಡೆಫಿನೆಟ್ಲಿ ಉಪ್ಪನ್ನಷ್ಟೇ ಅಲ್ಲ, ಯಾವುದನ್ನು ಅತಿಯಾಗಿ ಬಳಸಬೇಡ ಅಂತ Ayurveda ಹೇಳುತ್ತೆ. ಅದು ಉಪ್ಪಿಗಷ್ಟೇ ಅಂತಲ್ಲ, ಯಾವುದನ್ನು ಅತಿಯಾಗಿ ನೀನು ತಿನ್ಬೇಡ, ಅತಿಯಾದರೆ ಅಮೃತ ಕೂಡ ವಿಷ ಅಂತವೇ ಹೇಳುವಂಥದ್ದು. ಸೊ ಉಪ್ಪಿನ ಬಗ್ಗೆ ಕೂಡ ಉಪ್ಪಿನ ಬಳಕೆಯೇ ಮಾಡದಿದ್ರೆ ಏನಾಗತ್ತೆ ಅನ್ನೋದನ್ನು ಹೇಳುತ್ತೆ. ಯಾಕಂದ್ರೆ Ayurveda ಷಡ್ರಸಯುಕ್ತ ಭೋಜನವನ್ನ ಮಾಡುವಂತ ಹೇಳುವಂಥದ್ದು ಅಲ್ವಾ, 6 ರಸಗಳು ನಿಮ್ಮ ಫುಡ್ಡಲ್ಲಿ ಇರಬೇಕು ಅಂತ. ಉಪ್ಪಿನ ಬಳಕೆ ಬೇಕೇ ಬೇಕು, ಉಪ್ಪನ್ನು ತಿನ್ಬೇಡ ಅನ್ನೋ ರೆಫರೆನ್ಸ್ ಅಟ್ಲೀಸ್ಟ್ ನಾನಂತೂ ಓದಿಲ್ಲ ಆಯುರ್ವೇದದಲ್ಲಿ. ಅತಿಯಾಗಿ ತಿನ್ಬೇಡ ಅನ್ನೋದಿದೆ, ತಿನ್ನದೆಯೂ ಇರಬೇಡ ಅನ್ನುವಂಥ ರೆಫರೆನ್ಸ್ ಇದೆ. ಸೊ ಉಪ್ಪಿನ ಬಗ್ಗೆ ನನಗೆ ಗೊತ್ತಿಲ್ಲ ಅವ್ರು ಯಾಕೆ ಅದನ್ನ ಹೇಳಿದಂತ. ಇನ್ನು ಕೊನೆಯಲ್ಲಿ ಬಂದರೆ ಅಕ್ಕಿ ಅಥವಾ ಅನ್ನ ಅನ್ನುವಂಥದ್ದು ಭಾರತದ ಹಲವಾರು ವಿಭಾಗಗಳಲ್ಲಿ, ನಮ್ಮ ಎಷ್ಟೊಂದು ಪ್ರಾಂತ್ಯಗಳಲ್ಲಿ ಇದು ನಮ್ಮ ಟ್ರೆಡಿಷ್ನಲ್ ಫುಡ್. ಇದು ಇದನ್ನ ವಿಷ ಅಂತ ಹೇಳಿರುವಂಥದ್ದು ಬಹುಶಃ ನಂಗನ್ಸುತ್ತೆ ಇದೊಂದು ಮಾರ್ಕೆಟಿಂಗ್ ಟ್ರೆಂಡ್ ಅಥವಾ ಸ್ಟ್ರಾಟಜಿ ಹೊರತಾಗಿ ಬೇರೆ ಏನು ನನಗೆ ಗೊತ್ತಿರೋ ಪ್ರಕಾರದಲ್ಲಿ ಇದಕ್ಕೆ ಏನೂ ರೆಫರೆನ್ಸ್ಗಳಿಲ್ಲ. ಯಾಕಂತಂದ್ರೆ ಡಯಾಬಿಟಿಸ್ ಇದ್ದವ್ರು ಇದ್ದಿರ್ಬೋದು, ತೂಕ ಹೆಚ್ಚಿದ್ದವರು, ತೂಕ ಕಡಿಮೆ ಇದ್ದವರು, ಯಾವುದೇ ಹೆಲ್ತ್ ಡಿಸಾರ್ಡರ್ ಇದ್ದವರಲ್ಲಿಯೂ ಅಕ್ಕಿಯಷ್ಟು ಅದ್ಭುತವಾದಂಥ ಆಹಾರ ಅಥವಾ ದ್ರವ್ಯ, ಈವನ್ ನಿಮಗೆ ಜೆನೆಟಿಕಲಿ ಕೂಡ ಈಸಿಲಿ ಅಡಾಪ್ಟಿವ್ ಇರುವಂಥ ದ್ರವ್ಯ ಅನ್ನವನ್ನು ಬಿಟ್ಟು ಬೇರೆ ಇಲ್ಲ. ಇನ್ಫ್ಯಾಕ್ಟ್ ಈಗ ನೀವೇನು ಡಯಾಬಿಟಿಸ್ ಬಂತು, ನಾನು ಅನ್ನ ತಿನ್ನಬಾರ್ದು ಅನ್ನ ತಿನ್ನಬಾರ್ದು ಅಂತ ಗೋಧಿಗೆ ಶಿಫ್ಟ್ ಆಗ್ತೀರಾ, ಬೇರೆದಕ್ಕೆ ಶಿಫ್ಟ್ ಆಗ್ತೀರಾ, ಒಮ್ಮೆ ಸ್ಟ್ಯಾಟಿಸ್ಟಿಕ್ಸನ್ನು ತೆಗೆದು ನೋಡಿ, ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿ ಗೋಧಿಯನ್ನು ತಿನ್ನುವಂತಹ ಪಂಜಾಬ್ ರಾಜ್ಯದವರೇ ಅತ್ಯಂತ ಹೆಚ್ಚು ಡಯಾಬಿಟಿಕ್ ಪೇಷಂಟ್ಸ್ಗಳು. ಈಗ ಅನ್ನವೇ ಹೀಗೆ ಅಂತ ಆಗಿದ್ದಿದ್ರೆ, ಅನ್ನದಿಂದವೇ ನಿಮ್ಮ ಡಯಾಬಿಟಿಸ್ ಉಲ್ಬಣ ಆಗ್ತಿದೆ, ಸಮಸ್ಯೆ ಆಗ್ತಿದೆ ಅನ್ನೋದಾಗಿದ್ದಿದ್ರೆ ಬಹುಶಃ ನಮ್ಮ ಕರ್ನಾಟಕ, ತಮಿಳ್ನಾಡು, ಕರ್ನಾಟಕಕ್ಕಿಂತ ತಮಿಳ್ನಾಡು ನೋಡಿರ್ಬೋದು ನೀವು, ಅನ್ನದ ಗೋಪುರ ಮಾಡಿ ಊಟ ಮಾಡ್ತಾರೆ. ಸೊ ತಮಿಳ್ನಾಡು, ಕೇರಳ, ಕರ್ನಾಟಕ, ನಾವೆಲ್ಲ ಈ ರಾಜ್ಯದವರು ಟಾಪ್ ಮೋಸ್ಟ್ ಇರಬೇಕಿತ್ತು. ಬಟ್ ನಮ್ಮೆಲ್ಲರಿಗಿಂತ ಹೈಯೆಸ್ಟ್ ಪೊಸಿಷನಲ್ಲಿ ಇರುವಂಥವ್ರು ಪಂಜಾಬ್ ಅವರು. ಎಲ್ಲಿ ರೊಟ್ಟಿ ಅಥವಾ ಇದನ್ನ ಗೋಧಿ ಬೇರೆ ಪದಾರ್ಥವನ್ನ ಹೆಚ್ಚು ಬಳಸ್ತಾರೆ, ಅನ್ನವನ್ನ ಬಳಸೋದೇ ಇಲ್ಲ ಅಥವಾ ತೀರಾ ಕಡಿಮೆ ಬಳಸ್ತಾರೋ ಅಂತಹ ಪ್ರದೇಶದಲ್ಲೇ ಡಯಾಬಿಟಿಕ್ ಪೇಷಂಟ್ಸ್ಗಳು ಹೆಚ್ಚಿಗೆ ಇರೋದು. ಸೊ ಇದೆಲ್ಲ ನಿಮ್ಮ ತಲೆಯಲ್ಲಿ ತುಂಬಿರೋ ಅಂಥದ್ದು ಹೊರತಾಗಿ ಇದೆಲ್ಲ ಸತ್ಯ ಅಲ್ಲ. ಈ ಥರ ಬರುವಂಥ ಒಂದಿಷ್ಟೆಲ್ಲ ಇದು ಹೀಗೆ ಹಾಗೆ, ಈ 3 ಫುಡ್, ಈ 5 ಫುಡ್, ಈ 10 ಫುಡ್, ಇದೆಲ್ಲ ಸುಮ್ಮನೆ ಒಂದಿಷ್ಟು ಥಂಬ್ನೇಲ್ ಮ್ಯಾಟರ್ಸ್ಗಳೇ ಹೊರತಾಗಿ ಅದೆಲ್ಲವೂ ಸತ್ಯಾಂಶಗಳಾಗಿರ್ಬೇಕಾಗಿಲ್ಲ. ಅದಕ್ಕಾಗಿ ನಾನು ಯಾವತ್ತೂ ಹೇಳ್ತೀನಿ, ಯಾವುದೇ ವಿಷಯ ನಿಮ್ಮ ಆಹಾರದಲ್ಲಿರ್ಬೋದು, ನಿಮ್ಮ ದಿನಚರಿಯಲ್ಲಿರ್ಬೋದು, ನಿಮಗೆ ಸಂಶಯ ಬಂದಾಗ ಆಚೀಚೆ ಮನೆ ಆಂಟಿಗಳೇನು ಹೇಳ್ತಾರೆ, ನಿಮ್ಮ ಕಿಟಿ ಪಾರ್ಟಿಯಲ್ಲಿ ನಿಮ್ಮ ಫ್ರೆಂಡ್ಸ್ಗಳೇನು ಹೇಳ್ತಾರೆ ಅನ್ನೋದನ್ನು ನಂಬೋಕ್ಕಿಂತ ಮೊದಲು Ayurveda ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ. Ayurveda ಡಾಕ್ಟರ್ನ ಕನ್ಸಲ್ಟ್ ಮಾಡೋದಕ್ಕೆ ನೀವು ನಿಮ್ಗೇನೋ ದೊಡ್ಡ ರೋಗ ಬರೋ ತನಕ ಕಾಯ್ಬೇಕಂತಿಲ್ಲ, ನೀವು ಹೆಲ್ದಿಯಾಗಿದ್ದಾಗಲೇ ಕನ್ಸಲ್ಟ್ ಮಾಡಬೇಕು. ಹೆಲ್ದಿಯಾಗಿದ್ದಾಗ ಕನ್ಸಲ್ಟ್ ಮಾಡಿದ್ರೆ ಅಟ್ಲೀಸ್ಟ್ ಸಫರಿಂಗ್ ಜೊತೆಯಲ್ಲಿ ಕನ್ಸಲ್ಟ್ ಮಾಡೋದು ತಪ್ಪತ್ತೆ.
ನಂತರ ಆದರೂ ನೋಡಿ, ನೀವೆಲ್ಲ ಕಡೆ ಹೋಗಿ ಎಲ್ಲೂ ಆಗದಿದ್ದಾಗ okay let me try with Ayurveda ಅಂತ ಆಗ್ಲಾದ್ರೂ ಆಯುರ್ವೇದಕ್ಕೆ ಬರ್ತೀರಾ. ಬಟ್ ಅಷ್ಟೊಂದು ಸಫರಿಂಗ್ ಜೊತೆ ಬಂದು ayurveda ಡಾಕ್ಟರ್ನ ಕನ್ಸಲ್ಟ್ ಮಾಡೋಕ್ಕಿಂತನೂ ಆಯುರ್ವೇದದ ಮೂಲ ಉದ್ದೇಶ ಇರೋದೇ ಸ್ವಸ್ಥಸ್ಯ ಸ್ವಾಸ್ಥ್ಯ ರಕ್ಷಣಂ, ಆರೋಗ್ಯವಂತ ವ್ಯಕ್ತಿ ಆರೋಗ್ಯವನ್ನ ಕಾಪಾಡ್ಕೊಳ್ಳಿಕ್ಕೆ ayurveda ಇರುವಂಥದ್ದು ಅಂತ. ಸೊ ನೀವೆಲ್ಲ ಹೆಲ್ದಿ ಇದ್ದಾಗ್ಲೇನೆ ayurveda ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಇಂಥ ಚಿಕ್ಕ ಪುಟ್ಟ ಡೌಟ್ಸ್ಗಳ ಬಗ್ಗೆ ಕೇಳಿ ಕ್ಲಿಯರ್ ಮಾಡ್ಕೊಳ್ಳಿ. Because ನಿಮ್ಗೆ ಆಗ ಅನ್ನಿಸ್ಬೋದು, ಅಯ್ಯೋ ಇಷ್ಟು ಚಿಕ್ಕ ಡೌಟ್ಸ್ ಕೇಳೋಕ್ಕೂ ನಾನು ಕನ್ಸಲ್ಟೇಷನ್ ತೊಗೋಬೇಕಾ, ನಾನು ಹಣ ಖರ್ಚು ಮಾಡಬೇಕಾ ಅಂತ. ಬಟ್ ಯೋಚನೆ ಮಾಡಿ, ನಾಳೆ ಎಲ್ಲ ರೋಗಗಳು ಬಂದು ಆ ಸಫರಿಂಗ್ ಜೊತೆ ಸಫರಿಂಗೂ ಇದೆ, ಹಣನೂ ಖರ್ಚಾಗತ್ತೆ. ಅದಕ್ಕಿಂತ ಈಗ ಹಣ ಅಷ್ಟೇ ಖರ್ಚು ಮಾಡಿಕೊಂಡು ನೀವು ಒಂದಿಷ್ಟು ವಿಷಯಗಳನ್ನ ಅರ್ಥಕೊಂಡು ನಿಮ್ಮ ದೇಹದ ಪ್ರಕೃತಿಗೆ ಆಗೋ ರೀತಿಯಲ್ಲಿ ಬದಲಾವಣೆ ಮಾಡ್ಕೊಳಕ್ಕಾಗತ್ತೆ ಅಂತಂದ್ರೆ ಏನ್ ತಪ್ಪಿದೆ ಅದರಲ್ಲಿ ಅಲ್ವಾ? ಯಾವ್ಯಾವುದೋ ವಿಷಯಗಳಿಗಾಗಿ ನಾವು ಹಾಕೋ ಬಟ್ಟೆಗಳಿಗಾಗಿ, ಹಾಕೊಳ್ಳೋ ಒಂದು ಬ್ಯಾಗಿಗಾಗಿ, ಒಂದು ಬ್ರ್ಯಾಂಡೆಡ್ ಬ್ಯಾಗ್ ಅನ್ನೋ ಹೆಸರಿಗೆ ಲಕ್ಷಗಟ್ಟಲೆ ಸುರಿಯುವಾಗ ನಮಗೆ ಬರದೇ ಇದ್ದ ಯೋಚನೆ ಒಂದು ayurveda ಡಾಕ್ಟರ್ ಹತ್ರ ಕನ್ಸಲ್ಟೇಷನ್ ತಗೊಳ್ಳುವಾಗ ಯಾಕೆ ಬರಬೇಕು ಅಲ್ವಾ? ಯಾಕೆಂದ್ರೆ ಆಗ ಅದು ಸ್ಟೇಟಸ್ ಅದು. ನಾನು ಇದು ಶೂ ಎಷ್ಟು ಗೊತ್ತಾ, 15,000 ಕೊಟ್ಟಿದ್ದೀನಿ, ಇದು ಈ ಬ್ರ್ಯಾಂಡಿಂದು, ಈ ಶಾರ್ಟ್ಸ್ ಇದಕ್ಕೆ ಎಷ್ಟು ಕೊಟ್ಟಿದ್ದೀನಿ ಗೊತ್ತಾ, ಇಷ್ಟು. ಅದರಲ್ಲಿ ನಿಮಗೆ ಪ್ರೆಸ್ಟೀಜ್, ಅದು ನಿಮ್ಮ ಘನತೆಯ ವಿಷಯ. ಅದೇ ಈ ಘನತೆ ನಿಮ್ಮ ಆರೋಗ್ಯ ಕಾಪಾಡ್ಕೊಳ್ಳೋ ವಿಷಯದ ಬಗ್ಗೆ ಯಾಕಿರಲ್ಲ ನಿಮಗೆ? ನಿಮಗೆ ನೀವು ಹೆಲ್ದಿಯಾಗಿದ್ದಾಗ ಕನ್ಸಲ್ಟೇಷನ್ ತಗೋತೀನಿ ಅನ್ನೋದು ಒಂಥರ ನಿಮಗೆ ಕೀಳರಿಮೆ. ಹೆಲ್ದಿ ಇದ್ದವ್ರು ಇಲ್ಲಿ Panchakarma ಟ್ರೀಟ್ಮೆಂಟಿಗೆ ಬಂದ್ರಂತೂ ಗ್ರೂಪ್ ಫೋಟೋ ತೆಗೆಯುವಾಗೆಲ್ಲ ಹಿಂದೆ ಹೋಗಿ ಅಡ್ಕೊಳ್ತಾರೆ, ಏ ನಾನು ಬಂದಿದ್ದೀನಿ ಅಂತ ಗೊತ್ತಾಗಬಾರ್ದು. ಅಂದರೆ ಜನರಲ್ಲಿ ಮೆಂಟಾಲಿಟಿ ಆಗಿದೆ, ayurveda ಆಸ್ಪತ್ರೆಗೆ ಹೋಗಿದ್ದಾರೆ ಅಂದರೆ ಏನೋ ದೊಡ್ಡ ರೋಗ ಇರಬೇಕು ಅವಳಿಗೆ, ಅಲ್ಲಿ ಯಾಕೆ ಹೋಗಿದ್ದಾಳೆ, ಏನೋ ದೊಡ್ಡ ರೋಗ ಆಗಿದೆ ಅವಳಿಗೆ, ಅದಕ್ಕಾಗಿ ಹೋಗಿದ್ದಾಳೆ ಅಂತ. ಇದು ಯಾಕೆ ಬಂತು, ಈ ಮನಸ್ಥಿತಿ ಬಂದಿದ್ದು ಯಾಕೆ? ನಮ್ಮೆಲ್ಲರಿಂದನೇ. ನಿಮ್ಮೆಲ್ಲರ ಮನಸ್ಥಿತಿಯಲ್ಲಿ ಇದು ಕೂತ್ಕೊಳ್ಳಿಕ್ಕೆ ಕಾರಣ ಏನು ಅಂತಂದ್ರೆ, ಯಾರೂ ಕೂಡ ಹೆಲ್ದಿ ಇದ್ದಾಗ ನಿಮ್ಮ ಹೆಲ್ತ್ ಬಗ್ಗೆ ಆಕ್ಷನ್ ತಗೊಳಕ್ಕೆ ರೆಡಿ ಇಲ್ಲ, ಮನಸ್ಥಿತಿ ಅದಕ್ಕೆ ಇಲ್ವೇ ಇಲ್ಲ. ಹಾಗೆಲ್ಲ ayurveda ಸಸ್ಯ ಸಂಜೀವಿನಿಗೆ ಹೋಗಿದ್ದಾರೆ ಅಂತಂದ್ರೆ ಏನೋ ದೊಡ್ಡ ರೋಗ ಬಂದಿದೆ ಅದಕ್ಕೆ ಹೋಗಿದ್ದಾರೆ ಅನ್ನೋ ಮೆಂಟಾಲಿಟಿ ಬಂದಿದೆ ಅಂದ್ರೆ ಶುದ್ಧ ತಪ್ಪು, ಶುದ್ಧ ತಪ್ಪು ಅದು. ಹಾಗೇನೂ ಇಲ್ಲ. ಕಂಪ್ಲೀಟ್ಲಿ ಹೆಲ್ದಿ ಇದ್ದ ಎಷ್ಟೊಂದು ಜನ, ಅದು ಇತ್ತೀಚೆಗಂತೂ ನಾನು ತುಂಬ ಪ್ರೌಡಾಗಿ ಈಗಲೂ ನೀವು ನೋಡ್ಬೋದು, ಎಷ್ಟೊಂದು ಜನ ayurveda ವೈದ್ಯರು, ಅಲೋಪತಿ ಡಾಕ್ಟರ್ಸ್ಗಳು ಕೂಡ ಬಂದು ಚಿಕಿತ್ಸೆಯನ್ನು ಈಗಲೂ ತಗೊಳ್ತಿದ್ದಾರಲ್ಲ, ಅಲೋಪತಿ ಡಾಕ್ಟರ್ಸ್ಗಳು ಕೂಡ ತಗೊಳ್ತಿದ್ದಾರೆ. ಅಂದರೆ ಹೆಲ್ತನ್ನು ನಾವು ಕಾಯ್ದುಕೊಳ್ಬೇಕು ಅನ್ನೋದು ನಮ್ಮ ಮೇನ್ ಪ್ರಿಯಾರಿಟಿ ಆಗಬೇಕು. ಆಗವೇ ಆಯುರ್ವೇದಕ್ಕೆ ನಿಜವಾದ ಅರ್ಥದಲ್ಲಿ ಸಕ್ಸಸ್. ಅದು ಎಲ್ಲ ರೋಗ ಬಂದು ಇನ್ನೆಲ್ಲ ಆಗಿಲ್ಲ, ayurveda ಲಾಸ್ಟ್ ಆಪ್ಷನ್ ಅಂತ ಬರೋದು, ಅದು ನಮ್ಮನ್ನ ಓಕೆ ನಮ್ಮಲ್ಲಿ ಅದು ಸಾಮರ್ಥ್ಯ ಇದೆ ಅಂತ ನಾವು ಮಾಡೋದೇ ಹೊರತಾಗಿ, ಬಟ್ ನಮ್ಮ ಇಷ್ಟ ಯಾವತ್ತಿದ್ರು ಏನು ಹೇಳಿ, ಆಲ್ರೆಡಿ ಎಲ್ಲ ನಾವು ಹೆಲ್ದಿ ಇದ್ದೀವಿ, ನನ್ನ ಹೆಲ್ತ್ ಹೆಂಗೆ ಮೇಂಟೈನ್ ಮಾಡ್ಕೋಬೇಕು ಅನ್ನೋರು ಸಂಖ್ಯೆ ಹೆಚ್ಚಾಗಬೇಕು. Because ಸಸ್ಯ ಸಂಜೀವಿನಿಯ ಮುಖ್ಯ ಉದ್ದೇಶ ಏನು? ಸ್ವಸ್ಥ Bharat, the top most nation in the world ಅಂತ ಬಂದರೆ, healthiest people in the world ಅಂತ ಬಂದರೆ ಅಲ್ಲಿ ನಾವು ಭಾರತೀಯರ ಹೆಸರು ಫಸ್ಟ್ ಬರಬೇಕು, ಅದು ನಮ್ಮ ಗುರಿ. ಹಾಗಾಗಿ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಿಮ್ಮ ನಿಮ್ಮ ಆರೋಗ್ಯವನ್ನು ಫಸ್ಟ್ ಪ್ರಿಯಾರಿಟಿಯಾಗಿ ಇಟ್ಕೊಳ್ಳಿ. ಬೇರೆ ಏನಿರುತ್ತೋ ಬಿಡುತ್ತೋ, ಬಟ್ ಆರೋಗ್ಯವಂತೂ ನಾವು ಚೆನ್ನಾಗಿ ಇಟ್ಕೊಳ್ಳಿಕ್ಕೆ ಬೇಕು. ಸೊ ಈ 5 ವಿಷ 6 ವಿಷ ಅಂತಲ್ಲ, ಎಲ್ಲದೂ ವಿಷ. ಅಗತ್ಯಕ್ಕಿಂತ ಹೆಚ್ಚು ತಿಂದರೆ ಪ್ರತಿಯೊಂದು ವಿಷವೇ. ಯಾವುದನ್ನ ಅದು ಹೀನ ಯೋಗವೂ ಆಗಬಾರ್ದು, ಅತಿ ಯೋಗವೂ ಆಗಬಾರ್ದು. ಅತಿವೃಷ್ಟಿ ಅನಾವೃಷ್ಟಿ ಎರಡೂ ತಪ್ಪು.
ಯಾವುದೇ ಈವನ್ ಅದೇ ಅಮೃತ, ಈಗ ಶುಂಠಿ ಕಷಾಯ ಅಂತ ಒಳ್ಳೇದಿದೆ ಅಂತ ಕುಡಿದ್ರೆ ಅದು ವಿಷವೇ, ಅತಿಯಾಗಿ ಕುಡಿದ್ರೆ. ಯಾವುದಾದ್ರೂ ಅಷ್ಟೇ, ಹಿತಮಿತವಾಗಿ ಬಳಸಿದ್ರೆ ವಿಷ ಕೂಡ ಅಮೃತವೇ, ಅತಿಯಾಗಿ ಬಳಸಿದ್ರೆ ಅಮೃತ ಕೂಡ ವಿಷನೇ. ಅದನ್ನು ನೆನಪಲ್ಲಿ ಇಟ್ಕೊಳ್ಳಿ.